ipl2025ರ ಮೆಗಾ ಹರಾಜು ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ನಡೆಯಲಿದೆ ಸ್ನೇಹಿತರೆ. ಈ ಹರಾಜಿಗೂ ಮುನ್ನ ಎಲ್ಲ ಫ್ರಾಂಚೈಸಿಗಳು ಕೆಲ ಆಟಗಾರರನ್ನು ಉಳಿಸಿಕೊಂಡು ಕೆಲವರನ್ನು ಬಿಡುಗಡೆ ಮಾಡಬೇಕಿದೆ. ಅದರಂತೆ ಮುಂಬೈ ಇಂಡಿಯನ್ಸ್ ತಂಡದಿಂದ ರೋಹಿತ್ ಹೊರಬಂದರೆ ಬೃಹತ್ ಮೊತ್ತಕ್ಕೆ ಬಿಡ್ ಆಗುವುದು ಖಚಿತ. ಈಗಾಗಲೇ ಎರಡು ಫ್ರಾಂಚೈಸಿಗಳು ಹಿಟ್ಮ್ಯಾನ್ ಖರೀದಿಗೆ ಪ್ಲಾನ್ ರೂಪಿಸಿದೆ. ipl2025ರ ಸೀಸನ್ 18ರ ಮೆಗಾ ಹರಾಜಿಗಾಗಿ ಎಲ್ಲ ಫ್ರಾಂಚೈಸಿಗಳು ಯೋಜನೆಯನ್ನು ರೂಪಿಸುತ್ತಿವೆ. ಅದರಂತೆ delhicapitals ಮತ್ತು laknowsuperjaintsಗಳು ಸಹ ರೋಹಿತ್ರನ್ನು ತಮ್ಮ ಕಡೆ ಸೆಳೆಯುವತ್ತ ಪ್ಲಾನ್ ರೂಪಿಸುತ್ತಿವೆ ಸ್ನೇಹಿತರೆ. rohithsharma ಈ ಬಾರಿಯ ಮೆಗಾ ಹರಾಜಿನಲ್ಲಿ ಕಾಣಿಸಿಕೊಳ್ಳುವ ಸಾಧ್ಯತೆ ಇದೆ. ಏಕೆಂದರೆ ಕಳೆದ ಬಾರಿ ರೋಹಿತ್ರನ್ನು ಮುಂಬೈ ತಂಡವು ನಾಯಕತ್ವದಿಂದ ಕೆಳಗಿಳಿಸಿರುವುದು ರೋಹಿತರ ಈ ನಿಲುವಿಗೆ ಕಾರಣವಾಗಲಿದೆ ಸ್ನೇಹಿತರೆ. ಐಪಿಎಲ್ ಹರಾಜಿನಲ್ಲಿ ರೋಹಿತ್ ಅವರ ಖರೀದಿಗಾಗಿ ಭರ್ಜರಿ ಪೈಪೋಟಿ ಇರಲಿದೆ. ಏಕೆಂದರೆ ಇವರು ತಮ್ಮ ನಾಯಕತ್ವದಲ್ಲಿ 5 ಬಾರಿ ಚಾಂಪಿಯನ್ ಪಟ್ಟವನ್ನು ಗಿಟ್ಟಿಸಿಕೊಂಡಿದ್ದರು ಸ್ನೇಹಿತರೆ. ಬಹುತೇಕ ಫ್ರಾಂಚೈಸಿಗಳ ಹಿಟ್ ಲಿಸ್ಟಲ್ಲಿ ರೋಹಿತ್ ಶರ್ಮಾರ ಹೆಸರಿರುವುದು ಪಕ್ಕಾ ಆಗಿದೆ. ಲಕ್ನೋ ತಂಡ ಹಾಗೂ ಡೆಲ್ಲಿ ತಂಡಗಳು ಭಾರಿ ಪ್ಲ್ಯಾನ್ನೊಡನೆ ರೋಹಿತ್ ಶರ್ಮಾನ ತಮ್ಮತ್ತ ಸೆಳೆಯುವಲ್ಲಿ ಪ್ಲ್ಯಾನ್ನ ರೂಪಿಸ್ತಾ ಇದೆ. ಈ ಎರಡೂ ತಂಡಗಳು ಬರೋಬ್ಬರಿ 50 ಕೋಟಿ ರೂವರೆಗೂ ಬಿಡ್ ಮಾಡಲಿದೆ ಸ್ನೇಹಿತರೆ. ವರದಿಗಳ ಪ್ರಕಾರ ಈ ಎರಡು ಫ್ರಾಂಚೈಸಿಗಳು ಅಂದರೆ ಡೆಲ್ಲಿ ಮತ್ತು ಲಕ್ನೋ 50 ಕೋಟಿ ರೂಗಳನ್ನು ಕಾಯ್ದಿರಿಸಿದೆ. ರೋಹಿತ್ ಶರ್ಮಾರನ್ನು ಕೊಂಡುಕೊಳ್ಳಲು 50 ಕೋಟಿ ರೂಪಾಯಿಗಳಷ್ಟು ಹಣವನ್ನು ಕಾಯ್ದಿರಿಸಿ ಬಿಡ್ಗಾಗಿ ಅಂದರೆ ಮೆಗಾ ಹರಾಜಿಗಾಗಿ ಎದುರು ನೋಡ್ತಾ ಇವೆ ಸ್ನೇಹಿತರೆ. ಐಪಿಎಲ್ ಇತಿಹಾಸದಲ್ಲೇ ಹೊಸ ದಾಖಲೆಯನ್ನು ಸಹ ಬರೆದರೂ ಅಚ್ಚರಿ ಇಲ್ಲ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಈ ಮೂಲಕ rohithsharma 2025ರ IPLನಲ್ಲಿ ಯಾವ ತಂಡದ ಪರ ಆಟ ಆಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ. ವಿಡಿಯೋ ನೋಡಿದ್ದಕ್ಕೆ ತುಂಬ thanks, ಧನ್ಯವಾದಗಳು.